ನಾನು ಎರಡು ವರ್ಷದಿಂದ ತುಂಬ ಕುಡಿತಾ ಇದ್ದೆ. ಕುಡ್ತದ ಚಟಕ್ಕೆ ಫುಲ್ ಬಲಿಯಾಗ್ಬಿಟ್ಟಿದೆ. ನಾನು ಕುಡಿಬೇಕು, ಹುಡುಗರ ಜೊತೆ ಸೇರಬೇಕು, ಆ ಥರ ಇದ್ರಲ್ಲಿ ನಾನು ಇದ್ದಿದ್ದು.
ಅಭಿ ನನಗೆ ಪರಿಚಯ ಆಗಿದ್ದು ನಮ್ಮ Basavamarga foundation ವತಿಯಿಂದ. ನಾನೊಂದು ಉಚಿತ ಶಿಬಿರನ ಆಯೋಜನೆ ಮಾಡಿದ್ದೆ ಎರಡು ವರ್ಷದ ಹಿಂದೆ. ಆವಾಗ ಈ ಕ್ಯಾಂಪ್ಗೆ ಅವರಮ್ಮ ತಂದು ಸೇರಿಸಿದ್ದು.
ಈ Basavamarga ಬಂದಮೇಲೆ ನನಗೆ ಒಂದು ಜೀವನದ ಇದು ತೋರಿಸ್ತು ನನಗೆ Basavamarga.
ಅವನಿದ್ದಂಥ ಒಂದು ಪ್ರಾಮಾಣಿಕತೆಗೆ, ಅವನಲ್ಲಿದ್ದಂಥ ಒಂದು ಜಾಣ್ಮೆಗೆ, ಅವನಲ್ಲಿದ್ದಂಥ ಒಂದು ಶ್ರದ್ಧೆಗೆ ನೋಡಿ ನಾವೇ ಅವನಿಗೆ ಒಂದು ಸಣ್ಣ ಕೆಲಸನ ಕೊಡೋಕೆ ಶುರು ಮಾಡಿದ್ವಿ.
ಇವಾಗ ನಾನು ಎರಡು ವರ್ಷ ಆಯಿತು ಕುಡಿಯೋದು ಬಿಟ್ಟು ಒಳ್ಳೆ ಅದ್ಭುತವಾದ ಜೀವನವನ್ನು ಮಾಡ್ತಾಯಿದ್ದೀನಿ. ನನಗೆ Basavvana ಅವರು ಕೂಡ ನನಗೆ ಒಳ್ಳೆ ಜೀವನವನ್ನು ದಾರಿ ತೋರಿಸ್ಕೊಟ್ರು.
ಅವನ್ನ ಕುಡ್ತಾ ಬಿಡ್ತದೆ ಒಂದು ಚಾಲೆಂಜ್ ಆಗಿತ್ತು. ಅವನ್ನ ಕುಡ್ತಾ ಬಿಡ್ತಾರಂತ ಸುಧಾ ಅವನಿಗೂ ನಂಬಿಕೆ ಇರಲಿಲ್ಲ, ಮನೆಯವ್ರಿಗೂ ಇರಲಿಲ್ಲ.
ನಮ್ಮ ಫ್ಯಾಮಿಲಿಗಳಿಗಾದ್ರಿ ಯಾರಿಗಾದ್ರೂ ಅಲ್ಲಿ ನಮ್ಮ ಮನೇಲಿ ಕೊಟ್ಟಂಥ ನೋವು ನಾನು ಇಲ್ಲಿಗೆ ಬಂದಮೇಲೆ ಅರಿವಾಯ್ತು ನನಗೆ.
ಈ Basavamarga ಅವನಿಗೆ ಬಲ, ಭರವಸೆ, ನಂಬಿಕೆನ ಕೊಟ್ಟು ನೀನು ಪ್ರತಿಯೊಬ್ಬರ ಥರ ಬದುಕ್ಬೋದು, ಇದೊಂದು ಕಾಯಿಲೆ, ಇದಕ್ಕೊಂದು ಚಿಕಿತ್ಸೆ ಇದೆ ಅಂತ ಹೇಳಿ ಆ ಚಿಕಿತ್ಸೆನ ನಾವು ಮಾಡಿ ಇಲ್ಲಿ ಇಟ್ಕೊಂಡ್ವಿ. ಇವತ್ತು ಅವನ ಆರೋಗ್ಯ ತುಂಬ ಚೆನ್ನಾಗಾಗಿದೆ.
ಕುಡ್ತಾ ಬಿಟ್ರದೇ ದೊಡ್ಡ ಸಾಧನೆ ನನಗೆ, ಬೇರೆ ಏನು ಸಾಧನೆ ಇಲ್ಲ. ಕುಡ್ತಾ ಬಿಟ್ರದೇ ದೊಡ್ಡ ಸಾಧನೆ ನನಗೆ. ಬೆಳೆ ಅವ್ರ ಜೊತೆಲೇ ಇರ್ತೀನಲ್ಲ ನಾನು, ನೋಡ್ತಾ ಇರ್ತೀನಿ ಅವರು ಜನಗಳಿಗೆ ಮಾಡೋ ಅಂಥ ಸೇವೆ, ಡೈಲಿ ಎಲ್ಲೆಲ್ಲಿ ಸೇವೆಗಳು ಮಾಡ್ತಾರೆ, ಏನೇನು ಮಾಡ್ತಾರೆ ಎಲ್ಲ ನೋಡ್ತಾ ಇರ್ತೀನಿ ನಾನು. ಸಾವಿರ ಸತಿ ನಮಸ್ಕಾರ ಮಾಡಿದ್ರು ನಾವು ಅವರ ಅವ್ರ ಋಣ ನಾವು ಯಾವತ್ತೂ ತೀರ್ಸೋಕ್ಕಾಗಲ್ಲ. ನಾನು ಎರಡು ವರ್ಷದಿಂದ ತುಂಬ ಕುಡಿತಾ ಇದ್ದೆ. ಕುಡಿತಿದ್ದಾಗ ಏನಾಯಿತು ಅಂದರೆ ಫುಲ್ಲು ಕುಡ್ತಕ್ಕೆ ಕುಡ್ತದ ಚಟಕ್ಕೆ ಫುಲ್ ಬಲಿಯಾಗ್ಬಿಟ್ಟಿದೆ. ನಮ್ಮ ಮನೆಯವರು ನನ್ನ ನೋಡಿ ತುಂಬ ಏನು ಹಿಂಗೆ ಆಗೋದ್ನಲ್ಲ ನನ್ನ ಮಗ ಈ ವಯಸ್ಸಿಗೆ ಅಂತ ಫುಲ್ಲು ಯೋಚನೆ ಮಾಡೋರು. ಡೈಲಿ ಸಾಯಂಕಾಲ ಆಯಿತು ಅಂದ್ರೆ ಬೆಳಗ್ಗೆ ನಾನು ಈ ಫ್ರೆಂಡ್ಸ್ಗಳ ಜೊತೆ ಹೋಗ್ಬಿಟ್ಟು ಬೆಳಗ್ಗೆಯಿಂದ ಮತ್ತು ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಮಾಡ್ಕೊಬಿಡ್ತಿದ್ದೆ ಹುಡುಗರ ಜೊತೆ. ಸ್ಟಾರ್ಟ್ ಮಾಡ್ಕೊ ಹುಡುಗರ ಜೊತೆ ಸೇರಿದಾಗ ಆವಾಗ ನನಗೆ ಏನು ಅನ್ಸೋದು, ನಾನು ಕುಡಿಬೇಕು, ಹುಡುಗರ ಜೊತೆ ಸೇರಬೇಕು, ಆ ಥರ ಇದ್ರಲ್ಲಿ ನಾನು ಇದ್ದಿದ್ದು. ನನಗೆ ಯಾರೋ ಹೇಳಿದ್ರು ನಮ್ಮ ಅಮ್ಮನಿಗೆ, ನಿನ್ನ ಮಗ ಈ ವಯಸ್ಸಿಗೆ ಈ ಥರ ಆಗಿ ಕುಡಿತಾವನಲ್ಲ, ಹಿಂಗೆ Basavamarga ಅಂತ ಒಂದು ಐತೆ ಮೈಸೂರಲ್ಲಿ, ಅಲ್ಲಿ ಕರ್ಕೋಗಿ ಸೇರಿಸು, ಉಚಿತ ಕುಡಿತ ಬಿಡಿಸ್ತವ್ರೆ, ಅಲ್ಲಿ ಕರ್ಕೋಗಿ ಸೇರಿಸು ಅಂತ ಹೇಳಿದ್ರು ನಮ್ಮ ಅಮ್ಮನಿಗೆ. ಅವಾಗ ತಂದು ಇಲ್ಲಿ ಸೇರಿಸಿದ್ರು ನನ್ನ. ನನಗೆ ಇಲ್ಲಿ ಬಂದಾಗ ಒಂದು ಮೂರು ದಿನ ನನಗೆ ಥರ ಸಂಕಟ ನನಗೆ. ನನ್ನ ಆಚೆ ಇದ್ದಾಗ ಆರಾಮಾಗಿ ಕುಡ್ಕೊಂಡಿದ್ನಲ್ಲ, ಯಾಕೆ ಇಲ್ಲಿಗೆ ತಂದು ಸೇರಿಸಿದ್ರು ಅಂತ ಯೋಚನೆ ನನಗೆ ಮೂರು ದಿನ.
ಯಾಕೆ ಹಿಂಗೆ ಸೇರಿಸಿದ್ರು, ನಾನು ಆರಾಮಾಗಿ ಇದ್ನಲ್ಲ, ಹುಡುಗರ ಜೊತೆ ಕುಡ್ಕೊಂಡು ಪಡ್ಕೊಂಡೆಲ್ಲ ಇದ್ನಲ್ಲ, ಓಡಾಡ್ಕೊಂಡು ಆರಾಮಾಗಿ, ಇಲ್ಲಿ ಸೇರಿಸ್ಬಿಟ್ರು ನನಗೆ ನಮ್ಮಮ್ಮ. ಏನು ಹಿಂಗೆ ನಮ್ಮ ಅಮ್ಮನ ಮೇಲೆ ಕೋಪ ಆವಾಗ ನಂಗೆ, ಇಲ್ಲಿ ತಂದು ಸೇರಿಸ್ಬಿಟ್ರಲ್ಲ ಅಂತ. ಆವಾಗ ಮೂರು ದಿನ ಹೋಯ್ತಾ ಹೋಯ್ತಾ ನನಗೆ ಗೊತ್ತಾಯಿತು, ನಾನು ಮನೇಲಿ ಕೊಟ್ಟಂಥ ನೋವು ನಮ್ಮ ಫ್ಯಾಮಿಲಿಗಳಿಗಾದ್ರಿ ಯಾರಿಗಾದ್ರೂ ಅಲ್ಲಿ ನಮ್ಮ ಮನೇಲಿ ಕೊಟ್ಟಂಥ ನೋವು ನಾನು ಇಲ್ಲಿಗೆ ಬಂದಮೇಲೆ ಅರಿವಾಯ್ತು ನನಗೆ. ನಾನು ನಮ್ಮ ಮನೆಯವ್ರಿಗೆ ಈ ಥರ ಹಿಂಸೆ ಕೊಡ್ತಿದ್ನಲ್ಲ, ಕುಡ್ಕೊಂಡು ಈ ಥರ ಮಾಡ್ತಿದ್ನಲ್ಲ ಅಂತ ಒಂದು ಇದು ಈ Basavamarga ಬಂದಮೇಲೆ ನನಗೆ ಒಂದು ಜೀವನದ ಇದು ತೋರಿಸ್ತು ನನಗೆ Basavamarga. ಬೆಳಗ್ಗೆ ಬೆಳಗ್ಗೆ ಎದ್ದ ಎದ್ದ ತಕ್ಷಣ ಹುಡುಗರ ಜೊತೆ ಸೇರುವೆ, ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ಕುಡಿಯೋದು, ಹಾಗೆಲ್ಲ ಮಾಡ್ತಿದ್ದೆ.
ಈಗ ಹೆಂಗೈತೆ ಈಗ ಜೀವನ ಹೆಂಗೈತೆ ಈಗ?
ಈಗ ನನ್ನ ಜೀವನ ಅಂದರೆ ಹೇಳ್ಕೊಳಕ್ಕಾಗಲ್ಲ ನನಗೆ. ಇದೇ ಒಂದು ದೊಡ್ಡ ಕುಡ್ತಾ ಬಿಟ್ಟಿರೋದೇ ದೊಡ್ಡ ಸಾಧನೆ ನನಗೆ, ಬೇರೆ ಏನು ಸಾಧನೆ ಇಲ್ಲ.
ಹ್ಮ್ ಹ್ಮ್
ಕುಡ್ತಾ ಬಿಟ್ಟಿರೋದೇ ದೊಡ್ಡ ಸಾಧನೆ ನನಗೆ, ಬೇರೆ ಏನಿಲ್ಲ.
ಹ್ಮ್ ಈಗ ಒಂಥರ ನೆಮ್ಮದಿ ಅಂತ ಅನಿಸ್ತಾ ಇದೆ.
ನೆಮ್ಮದಿ, ಮನ್ಸಿಗೆ ನೆಮ್ಮದಿ, ನಮ್ಮ ನಾನು ನೆಮ್ಮದಿ, ಮನೆಯವರು ನೆಮ್ಮದಿಯಾಗವ್ರೆ ನನ್ನಿಂದ.
ಹಾ ಹ್ಮ್
ಮೊದಲು ನಾನು ಮನೆಯವ್ರಿಗೆಲ್ಲ ಭಾಳ ಹಿಂಸೆ ಕೊಡ್ತಿದ್ದೆ, ಇವಾಗ ನಮ್ಮ ಮನೆಯಲ್ಲೂ ನೆಮ್ಮದಿಯಾಗವ್ರೆ, ಆರಾಮಾಗವ್ರೆ.
ಹ್ಮ್
ನಮ್ಮ ಮನೆಯವ್ರದ್ದು ಏನಿಲ್ಲ. Basavvana ಸಾವಿರ ಸತಿ ನಮಸ್ಕಾರ ಮಾಡಿದ್ರು ನಾವು ಅವರ ಅವ್ರ ಋಣ ನಾವು ಯಾವತ್ತೂ ತೀರ್ಸೋಕ್ಕಾಗಲ್ಲ.
ಹ್ಮ್
ಅವರು ಒಂದು ದೇವ್ರಿಗಿಂತ ದೊಡ್ಡವರು ಅವರು, ಆ ಥರ ಒಂದು ಇವರು.
ಹ್ಮ್
ನಾನು ನೋಡ್ತಾ ಇರ್ತೀನಿ ಅವರು ಬೆಳೆ ಅವ್ರ ಜೊತೆಲೇ ಇರ್ತೀನಲ್ಲ, ನಾನು ನೋಡ್ತಾ ಇರ್ತೀನಿ ಅವರು ಜನಗಳಿಗೆ ಮಾಡೋ ಅಂಥ ಸೇವೆ, ಡೈಲಿ ಎಲ್ಲೆಲ್ಲಿ ಸೇವೆಗಳು ಮಾಡ್ತಾರೆ, ಏನೇನು ಮಾಡ್ತಾರೆ ಎಲ್ಲ ನೋಡ್ತಾ ಇರ್ತೀನಿ ನಾನು.
ಹ್ಮ್
ಅವ್ರಿಗೆ ಎಷ್ಟು ಸತಿ ಇದು ಮಾಡಿದ್ರು ಅವರ ನಾವು ಋಣ.
Basavamarga ಜೀವನ ಬದಲಾಗಿದೆ.
ಬಸವ ಮಾರ್ಗದಿಂದ ನನಗೆ ಬದಲಾವಣೆ ಜಾಸ್ತಿ ಆಯಿತು.
ಅಭಿ ನನಗೆ ಪರಿಚಯ ಆಗಿದ್ದು ನಮ್ಮ Basavamarga foundation ವತಿಯಿಂದ. ನಾನೊಂದು ಉಚಿತ ಶಿಬಿರನ ಆಯೋಜನೆ ಮಾಡಿದ್ದೆ ಎರಡು ವರ್ಷದ ಹಿಂದೆ. ಆವಾಗ ಈ ಕ್ಯಾಂಪ್ಗೆ ಅವರಮ್ಮ ತಂದು ಸೇರಿಸಿದ್ದು. ಅಭಿಗೆ ತಂದೆ ಇಲ್ಲ, ಅವರಮ್ಮ ಬಂದು ಗಾರೆ ಕೆಲಸನ ಮಾಡುವಂಥ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ, ಕೂಲಿಲಿ ಗಾರೆ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ.
ಅವರಮ್ಮ ಇಲ್ಲಿ ತಂದು ಫ್ರೀ ಕ್ಯಾಂಪಿಗೆ ಸೇರಿಸಿದ್ರು. ಅದಾದ ನಂತರದಲ್ಲಿ ಅವ್ನು ತುಂಬ ಚಿಕ್ಕ ಹುಡುಗ ಇರೋದ್ರಿಂದ ಇನ್ನೂ ಅವನಿಗೆ ಚಿಕಿತ್ಸೆ ಅವಶ್ಯಕತೆ ಇತ್ತು. ಅವರು ಮುಂದೆ ನಮಗೆ ಫೀಸ್ ಕಟ್ಟೋಕ್ಕಾಗಲಿ ಮತ್ತು ಬೇರೆ ಥರದ ಒಂದು ಉದ್ಯೋಗ ಆಗಲಿ ಇಲ್ಲ, ನಿಮ್ಮ ಬಸವ ಮಾರ್ಗದಲ್ಲೇ ಕೆಲಸ ಮಾಡ್ಕೊಂಡು ಇರಲಿ ಅಂತ ಅವರು ಹೇಳಿದ್ರು. ಅದಾದ ನಂತರದಲ್ಲಿ ಅವನು ಇಲ್ಲೇನೆ ನಾವುಗಳು ಏನು ಸೇವೆ ಮಾಡ್ತಾ ಇದ್ದೀವಿ ಅದೇ ಥರ ಸೇವೆ ಮನೋಭಾವ ಸೇವನೆ ಮಾಡ್ತಾ ಬಂದ. ಅದರಿಂದನೂ ದಿನ ದಿನ ಅವನ ಆರೋಗ್ಯ, ದೇಹ ಸ್ಥಿತಿ, ಮನಸ್ಥಿತಿ ಅಭಿವೃದ್ಧಿ ಹೊಂದ್ತಾ ಬಂತು. ಅದಾದ ನಂತರ ಅವನಿದ್ದಂಥ ಒಂದು ಪ್ರಾಮಾಣಿಕತೆಗೆ, ಅವನಲ್ಲಿದ್ದಂಥ ಒಂದು ಜಾಣ್ಮೆಗೆ, ಅವನಲ್ಲಿದ್ದಂಥ ಒಂದು ಶ್ರದ್ಧೆಗೆ ನೋಡಿ ನಾವೇ ಅವನಿಗೆ ಒಂದು ಸಣ್ಣ ಕೆಲಸನ ಕೊಡೋಕೆ ಶುರು ಮಾಡಿದ್ವಿ. ಆ ಕೆಲಸನ ಅವನು ತುಂಬ ಅಚ್ಚುಕಟ್ಟಾಗಿ, ಪ್ರಾಮಾಣಿಕವಾಗಿ, ನಿಸ್ವಾರ್ಥ ಸೇವೆಯಿಂದ ಮಾಡೋಕ್ಕೆ ಶುರು ಮಾಡ್ದ. ಅದರಿಂದ ನನಗೂ ತುಂಬ ಖುಷಿಯಾಗಿ ಇವತ್ತು ನನ್ನ ಹತ್ರನೇ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ.
ಬಂದಂತ ಅಭೀಷ್ಟ ಪ್ರಾರಂಭದಲ್ಲಿ ಬಂದಾಗ ಅವನ ಸ್ಥಿತಿ ಹೇಗಿತ್ತು ಸರ್? ಅವನ ಬಿಹೇವಿಯರ್ ಎಲ್ಲ ಹೇಗಿತ್ತು?
ಅಭಿ ಬಂದಾಗ ತುಂಬ ಅವನ ಆರೋಗ್ಯದಲ್ಲಿ ತುಂಬ ಸಮಸ್ಯೆಗಳಾಗಿತ್ತು, ಮತ್ತು ಏಕಾಗ್ರತೆ ಕೊರತೆ ಇತ್ತು, ಮತ್ತು ಅವನಲ್ಲಿ ತುಂಬ ಆರೋಗ್ಯ ಸ್ಥಿತಿ ತುಂಬ ಹಾಳಾಗಿತ್ತು, ದೇಹ ಸ್ಥಿತಿ ಮನಸ್ಥಿತಿ ತುಂಬ ಹಾಳಾಗಿತ್ತು. ಅವನ್ನ ಕುಡ್ತಾ ಬಿಡ್ತದೆ ಒಂದು ಚಾಲೆಂಜ್ ಆಗಿತ್ತು. ಅವನ್ನ ಕುಡ್ತಾ ಬಿಡ್ತಾರಂತ ಸುಧಾ ಅವನಿಗೂ ನಂಬಿಕೆ ಇರಲಿಲ್ಲ, ಮನೆಯವ್ರಿಗೂ ಇರಲಿಲ್ಲ. ಆದರೆ ಅವತ್ತು ಅವನಿಗೆ ಬಂದಾಗ ಅಭಿಗೆ ಈ Basavamarga ಅವನಿಗೆ ಬಲ, ಭರವಸೆ, ನಂಬಿಕೆನ ಕೊಟ್ಟು ನೀನು ಪ್ರತಿಯೊಬ್ಬರ ಥರ ಬದುಕ್ಬೋದು, ಇದೊಂದು ಕಾಯಿಲೆ, ಇದಕ್ಕೊಂದು ಚಿಕಿತ್ಸೆ ಇದೆ ಅಂತ ಹೇಳಿ ಆ ಚಿಕಿತ್ಸೆನ ನಾವು ಮಾಡಿ ಇಲ್ಲಿ ಇಟ್ಕೊಂಡ್ವಿ. ಇವತ್ತು ಅವನ ಆರೋಗ್ಯ ತುಂಬ ಚೆನ್ನಾಗಾಗಿದೆ.
ಸರ್, ಇತ್ತೀಚಿನ ದಿನಗಳಲ್ಲಿ ಈ ಸಣ್ಣ ವಯಸ್ಸಲ್ಲಿ ಈ ತರ ಕುಡಿತ ಕುಡಿತ ಚಟಕ್ಕೆ ಬಲಿಯಾಗೋರು ಸಾಕಷ್ಟು ಜನ ಜಾಸ್ತಿ ಆಗ್ತಾ ಇದಾರೆ ಸರ್. ಸೊ ಅಭಿ ಕೂಡ ಒಂದು ಒಳ್ಳೆ ನಿದರ್ಶನ ಆಗ್ತಾನೆ ಸರ್ ಈ ಸಣ್ಣ ಸಣ್ಣ ವಯಸ್ಸಲ್ಲಿ ಕುಡಿಯೋಂಥವ್ರಿಗೆ.
ಖಂಡಿತ ಅವ್ನು ತುಂಬ ಚಿಕ್ಕ ಹುಡುಗ, ಅವ್ನಿಗೆ ಇವತ್ತೆಲ್ಲ ಒಂದು ಇಪ್ಪತ್ತೆರಡು ವರ್ಷ. ಅವ್ನು ಚಿಕ್ಕ ವಯಸ್ಸಲ್ಲೇ ಇದನ್ನ ಕಲ್ತ್ಕೊಂಡು ಆಗ್ಲೇ ಇಪ್ಪತ್ತು ವರ್ಷಕ್ಕೇನೆ ಒಂದು ಐವತ್ತು ವರ್ಷಕ್ಕೆ ಆಗುವಂಥ ಒಂದು ಎಫೆಕ್ಟ್ ಅವನ ದೇಹದಲ್ಲಿ, ಮನಸ್ಸಲ್ಲಿ, ಬುದ್ಧಿಲಿ ಆಗಿತ್ತು. Basavamarga ಬಂದಾಗ ಅವನು ಒಂದು ಸ್ಥಿತಿನೇ ತುಂಬ ಗಂಭೀರವಾಗಿತ್ತು. ಆದರೆ ಇವತ್ತು ಒಳ್ಳೆ ಥರ ಜೀವನನ ನಡೆಸ್ತಾ ಇದ್ದಾನೆ. ಖಂಡಿತವಾಗ್ಲೂ ಯುವಕರುಗಳು ಇದರಲ್ಲಿ ಎಚ್ಚೆತ್ಕೋಬೇಕು. ಯಾವುದೇ ಕಾರಣಕ್ಕೂ ಈ ವ್ಯಸನದಿಂದ ಪಡೆದಿಂದ ಪಡೆಯುವಂಥದ್ದು ಏನೂ ಇಲ್ಲ. ನೀವು ಸ್ನೇಹನ ಮತ್ತು ಪರಿಸರನ ತುಂಬ ಒಂದು ಜಾಗೃತಿಯಾಗಿ ನೋಡಬೇಕು, ಇಟ್ಕೋಬೇಕು.
ಈಗ ಅಭಿಯ ಪರಿಸ್ಥಿತಿ ಹೇಗಿದೆ ಸರ್? Basavamarga ದಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ನಿಮ್ಮೊಟ್ಟಿಗೆ ಒಡನಾಟ ಆಗಿರ್ಬೋದು, ಯಾಕಂದ್ರೆ ದಿನನಿತ್ಯ ನಿಮ್ ಜೊತೆಗೆ ಇರ್ತಾರೆ ಅವರು. ಏನ್ ಅನ್ಸುತ್ತೆ ಸರ್ ಅಭಿ ನೋಡುವಂತ ಸಂದರ್ಭದಲ್ಲಿ?
ಹಬಿನ ನೋಡುತ್ತಾ ಸಂದರ್ಭದಲ್ಲಿ ಅವನು ತುಂಬ ಪ್ರಾಮಾಣಿಕ ಅಂತ ಅನ್ನಿಸ್ತದೆ ಒಂದು. ಎರಡನೇದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾನೆ, ಮತ್ತು ಜವಾಬ್ದಾರಿಯಾಗಿ ಕೆಲಸ ಮಾಡ್ತಾನೆ, ಶಿಸ್ತುಬದ್ಧವಾಗಿ ಕೆಲಸ ಮಾಡ್ತಾನೆ. ಮತ್ತು ಬೇರೆ ಎಲ್ಲ ಕೆಲಸಕ್ಕಿಂತ Basavamarga ದಲ್ಲಿ ಮತ್ತು Basavvana ವ್ರ ಕೆಲಸನೇ ಅತಿ ಒಳ್ಳೆ ಕೆಲಸ ಅಂತ ತಿಳ್ಕೊಂಡು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾನೆ. ತುಂಬ ಖುಷಿ ಆಗ್ತದೆ ಅವನ್ನ ನೋಡಿದೆ. ಅವ್ರನ್ನ ನೋಡಿ ನಾನೇ ಇನ್ಸ್ಪೈರ್ ಆಗಿದ್ದೀನಿ. ಇನ್ನೂ ಈ ಥರ ಯಾರು ಸಮಾಜದಲ್ಲಿ ಯಾರು ಈ ಥರ ಕುಡಿತ ಚಟಕ್ಕೋ, ಡ್ರಗ್ಸ್ ಚಟಕ್ಕೋ, ಗಾಂಜಕ್ಕೋ ಬಲಿಯಾಗಿದೆ ಅಂಥವ್ರನ್ನ ಕರ್ಕೊಂಡು ಬಂದು ನಾವು ಅವ್ರಿಗೆ ಒಳ್ಳೆ ಜೀವನನ ಮಾಡ್ಕೊಡ್ಬೇಕು ಅಂತ ಒಂದು ಸಂಕಲ್ಪನೂ ಮಾಡ್ಕೊಂಡಿದ್ದೀವಿ.
ಫೈನಲ್ ಆಗಿ ಸರ್, ಯುವ ಪೀಳಿಗೆಗೆ ಏನ್ ಹೇಳ್ತೀರಾ ಸರ್? ಯಾಕಂತಂದ್ರೆ ಇವ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಈ ರೀತಿಯಾದಂತಹ ಸಮಸ್ಯೆಗಳನ್ನ ಎದುರಿಸ್ತಾ ಇದಾರೆ ಯುವಕರು. ಕುಡಿತ ಆಗಿರ್ಬೋದು, ಗಾಂಜಾ, ಡ್ರಗ್, ಈ ತರ ಸಮಸ್ಯೆಗಳನ್ನ ಎದುರಿಸ್ತಾ ಇದಾರೆ. ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್, ಅಭಿ ಅಭಿನ ಉದಾಹರಣೆಯಾಗಿ ಇಟ್ಕೊಂಡು?
ನಿಜವಾಗ್ಲೂ ಇದು ಯಾವುದೇ ಯುವಕರುಗಳು ಇರ್ಬೋದು, ಯುವ ಸಮುದಾಯ ಯಾರೇ ಇರ್ಬೋದು, ಯಾವುದೇ ಒಂದು ವ್ಯಸನ ಇರ್ಬೋದು, ಯಾವುದೇ ಒಂದು ದುಶ್ಚಟಕ್ಕೆ ಯಾರೂ ಬಲಿಯಾಗಬೇಡಿ. ಇದರಿಂದ ಪಡೆದವರು ಪ್ರಪಂಚದಲ್ಲಿ ಒಬ್ರೂ ಇಲ್ಲ. ಇದು ನಿಮ್ಮ ಆಕರ್ಷಣೆ ಮಾಡಿಸ್ತದೆ. ಅದರಿಂದ ದಯವಿಟ್ಟು ಇದಕ್ಕೆ ಆಕರ್ಷಣೆಗೆ ಒಳಗಾಗಬೇಡಿ. ಮತ್ತು ನೀವು ಮಾಡುವಂಥ ಸ್ನೇಹ ಮತ್ತು ಪರಿಸರನ ತುಂಬ ಒಳ್ಳೆ ಪರಿಸರದಲ್ಲಿರಿ, ಒಳ್ಳೆ ಸ್ನೇಹನ ಮಾಡಿ, ಮತ್ತು ಕುಟುಂಬದ ಮಾತುಗಳನ್ನ ಕೇಳಿ. ನೀವು ಹದಿನಾರರಿಂದ ಇಪ್ಪತ್ತು ವರ್ಷದೊಳಗೆ ಈ ಚಟಕ್ಕೆ ಬಲಿಯಾಗಿಲ್ಲ ಅಂತ ಹೇಳಿದ್ರೆ ಮುಂದೆ ಯಾವುದೇ ಕಾರಣಕ್ಕೂ ಬಲಿಯಾಗಲ್ಲ. ಅದರಲ್ಲಿ ಮುಖ್ಯವಾದ ಪ್ರಮುಖವಾದ ಘಟ್ಟಗಳಿರ್ತದೆ, ಎಕ್ಸಾಮ್ಗಳಿರ್ತದೆ, ಜೀವನದ ರೂಪಿಸುವಂಥ ಮಹಾ ಉನ್ನತ ಅವಕಾಶಗಳಿರ್ತದೆ. ಇಂಥ ಸಂದರ್ಭದಲ್ಲಿ ಫೇಲ್ಯೂರು ಇದನ್ನ ಕರ್ಕೊಬರೋಕ್ಕೆ ದಾರಿ ಮಾಡಿಕೊಡ್ತದೆ.
ಹ್ಮ್ ಹ್ಮ್
ಆದರೆ ಫೇಲ್ಯೂರ್ಗೆ ಯಾವುದೇ ವ್ಯಸನದಿಂದ ಪರಿಹಾರ ಸಿಗಲ್ಲ. ಆ ಸೋಲಿಂದ ನಾವು ಪಾಠ ಕಲಿಬೇಕು, ಮತ್ತು ಆ ಸೋಲ್ಗೆ ಆ ಮಾಡಿದಂಥ ತಪ್ಪನ್ನ ಮಾಡ್ದೇ ಒಂದು ಒಳ್ಳೆಯ ಜೀವನನ ಪ್ರತಿಯೊಬ್ಬರೂ ಮಾಡ್ಕೊಳ್ಳೋಂಥ ಕೆಲಸಗಳನ್ನ ಯುವ ಸಮುದಾಯ ಮಾಡಬೇಕು ಅಂತ ನಾನು ಹೇಳ್ತೀನಿ. ಆದರೆ ಯಾರಿಗಾರ ಥರ ಸಮಸ್ಯೆಗಳಿದ್ದರೆ ನೀವು Basavamarga ನ ಸಂಪರ್ಕಿಸಿ. ಯಾರಿಗಾರ ಈ ಯುವ ಸಮುದಾಯ ಹೊಸ್ದಾಗಿ ಫಸ್ಟ್ ಟೈಮ್ ಕುಡಿಬೇಕು ಅಂತ ಅನ್ನಿಸ್ತವ್ರು ಒಂದು ಸರಿ Basavamarga ನ ಭೇಟಿ ಮಾಡಿ, ಕುಡಿತದಿಂದ ಆದಂಥ ಪರಿಣಾಮಗಳು, ಅದರಿಂದ ಕಳ್ಕೊಂಡಂಥ ಏನೇನು ಕಳ್ಕೊಂಡ್ರಂತ ಒಂದು ಸರಿ ಇವ್ರ ಕಷ್ಟನ ನೀವು ಸಾಯ ತನಕ ಇನ್ನು ಯಾವುದೇ ಯುವಕರುಗಳು ಇದನ್ನು ಮುಟ್ಟಲ್ಲ.
ಹ್ಮ್ ಹ್ಮ್ ಅಂದ್ರೆ ಯಾರು ಕುಡಿಯಕ್ಕೆ ಪ್ರಾರಂಭ ಕುಡಿಬೇಕು ನಾನು ಅಂತ ಅಂದವರು Basavamarga ಕ್ಕೆ ಬಂದು ನೋಡಿ ಅಂತ.
ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ. ಯುವ ಸಮುದಾಯದವ್ರು ಯಾರು ಒಂದ್ಸರಿ ಕುಡಿಬೇಕು ಅಂತ ಹೇಳಿದ್ರೆ ಒಂದ್ಸರಿ ಬಸವ ಮಾರ್ಗದಲ್ಲಿ ಕುಡಿದು ಅವ್ರ ನೋವನ್ನ ಕೇಳಿ ಮತ್ತೆ ಜೀವನದಲ್ಲಿ ಯಾರೂ ಈ ಕುಡ್ತಾ ಗಾಂಜಾ ಡ್ರಗ್ಸ್ನ ಮುಟ್ಟಲ್ಲ ನೀವು.
ಹ್ಮ್.